ಫೀಡ್ ಎಲ್ಲ ಕೊಡ್ತೀನಿ.
ಹೋಗ್ಬೋದಾ?
ಹುಷಾರಾಗಿ ಹೋಗಿ ಇಳಿಸಿ. ಹಾಂ.
ಈಗ ಬಂದ್ಬಿಡ್ತೀನಿ ನಾನೀಗ.
ಹ್ಞೂ.
ಇನ್ನೊಂದು
ನಾ ಬ್ಯಾಂಕ್ ಹತ್ರ ಇದ್ದೀನಿ, ಬರ್ರಿ.
ಸಾಹೇಬ್ರೆ.
ಹಾಂ.
ಆ ಮಣ್ಣು ಸ್ವಲ್ಪ ಹಾಕಿಸ್ರಿ.
ಎಲ್ಲಿ?
ಅದು ನಮ್ಮ ಇದತ್ತಲ್ಲ, ಕೆಸರು ಐತಲ್ಲ, ಮತ್ತೆ ಸೊಳ್ಳೆಗಳು ಜಾಸ್ತಿ ಆಗತ್ತೆ.
ಹಾಂ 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 ಹ್ಞೂ. ಸರಿ, ಇದೊಂದು ಬ್ಯಾಂಕ್ ಇದೆಯಲ್ಲ, ಬ್ಯಾಂಕಿಗೆ ಹೋಗಿ ಬರ್ತೀನಿ ನಾನು.
ಇಲ್ಲಿ ಮಾಡಿದ್ದೀನಿ ಈಗ ನಾನು.
ಬ್ರೀಡ್ ನೋಡಿ ಯಾವ ರೀತಿ ಇದೆ ಬ್ರೀಡು. ಹೆಣ್ಕರ ಸೂಪರಾಗಿದೆ ಹಸು ನೋಡಿ ಹೋಗ್ತಾ ಇರೋದು ನೋಡಿ. ಪ್ರತಿದಿನ ಹೋಗ್ತಾ ಇರೋದು ಹಸುಗಳು ಈ ಥರದ್ದು. ಕ್ವಾಲಿಟಿ ಇದೆ, 30+. ಒಳ್ಳೆ ಕ್ವಾಲಿಟಿ ಹಸು, ಕ್ವಾಲಿಟಿ ಕರು ನೋಡಿ ಹೇಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಬಹಳ ಒಳ್ಳೆ ಬ್ರೀಡ್ ಕೊಡ್ತಾಯಿದ್ದೀವಿ ನಿಸರ್ಗ ಡೈರಿ ಫಾರ್ಮಿಂದ. ನೋಡಿ ಹೋಗ್ತಾ ಇದೆ ಇವತ್ತು. ಒಂದಕ್ಕಿಂತ ಒಂದು ಹಸು, ಒಳ್ಳೆ ಒಳ್ಳೆ ಕ್ವಾಲಿಟಿ ಹಸುಗಳನ್ನು ಕೊಡ್ತಾ ಇರ್ತೀವಿ ನಿಸರ್ಗ ಡೈರಿ ಫಾರ್ಮಿಂದ. ಇಷ್ಟ ಆಗ್ತದೆ ಲೈಕ್ ಮಾಡ್ತಾ ಬನ್ನಿ. ನಿಮ್ಮ ಒಂದು ಲೈಕು ನಮ್ಮ ಒಂದು ಕೆಲಸಕ್ಕೆ ಇನ್ನೂ ಹೆಲ್ಪ್ ಮಾಡೋ ಸ್ನೇಹಿತರೆ. ಓಕೆ, ಧನ್ಯವಾದಗಳು.